ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಮಿತ್ರರೇ, ಇಂದು ನಾನು ನಿಮ್ಮೊಂದಿಗೆ ಒಂದು ತುಂಬ ಆಸಕ್ತಿದಾಯಕ ವಿಷಯವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಆಧುನಿಕ ಇಂಜಿನಿಯರಿಂಗ್ ಮತ್ತು ಸಾಂಸ್ಕೃತಿಕ ಬೇರುಗಳು. ಇದು ಕೇವಲ ತಾಂತ್ರಿಕ ವಿಷಯವಲ್ಲ, ನಮ್ಮ ಜೀವನದ ಒಂದು ಭಾಗ. ನಾವು ದಿನನಿತ್ಯ ನೋಡುತ್ತಿರುವ ಕಟ್ಟಡಗಳು, ರಸ್ತೆಗಳು, ಯಂತ್ರಗಳು, ಉಪಗ್ರಹಗಳು ಎಲ್ಲವೂ ಇಂಜಿನಿಯರಿಂಗ್ ಕೊಡುಗೆ. ಆದರೆ ಆಶ್ಚರ್ಯವೇನು ಗೊತ್ತೇ? ಇವುಗಳ ಬೇರುಗಳು ನಮ್ಮ ಪುರಾತನ ಸಂಸ್ಕೃತಿಯಲ್ಲಿ ನೆಲೆಸಿವೆ. ಆದ್ದರಿಂದ ಈ ವಿಷಯವು ನಮ್ಮ ಭವಿಷ್ಯದ ತಾಂತ್ರಿಕ ಪ್ರಗತಿಯನ್ನು ನಮ್ಮ ಪುರಾತನ ಸಾಂಸ್ಕೃತಿಕ ಮೂಲಗಳೊಂದಿಗೆ ಸಂಯೋಜಿಸುವ ಒಂದು ಅದ್ಭುತ ಸೇತುವೆಯಾಗಿದೆ. ನಮ್ಮ ಸಾಂಸ್ಕೃತಿಕ ಬೇರುಗಳು ಆಧುನಿಕ ಇಂಜಿನಿಯರ್ನಲ್ಲಿ ಹೇಗೆ ಪ್ರತಿಫಲಿಸುತ್ತದೆ ಎಂಬುದರ ಕುರಿತಾಗಿ ನಾವೀಗ ವಿಚಾರ ಮಾಡೋಣ. ಪ್ರಥಮವಾಗಿ ಎಲ್ಲರಿಗೂ ಮೂಡುವಂತಹ ಪ್ರಶ್ನೆ ಏನೆಂದರೆ, ಇಂಜಿನಿಯರಿಂಗ್ ಎಂದರೆ ಏನು? ಇಂಜಿನಿಯರಿಂಗ್ ಎಂದರೆ ಸರಳವಾಗಿ ಹೇಳುವುದಾದರೆ ಸಮಸ್ಯೆ ಪರಿಹರಿಸುವ ಕಲೆ. ಆಧುನಿಕ ಇಂಜಿನಿಯರಿಂಗ್ ಎಂದರೆ ವಿಜ್ಞಾನ, ಗಣಿತ ಮತ್ತು ಸೃಜನಶೀಲತೆಯನ್ನು ಬಳಸಿಕೊಂಡು ಸಮಸ್ಯೆಗಳನ್ನು ಪರಿಹರಿಸುವ ಕಲೆ. ಇದು ರಸ್ತೆಗಳು, ಕಟ್ಟಡಗಳು, ಯಂತ್ರಗಳು, ಕಂಪ್ಯೂಟರ್ಗಳು ಮತ್ತು ಉಪಗ್ರಹಗಳಂತಹ ವಸ್ತುಗಳನ್ನು ನಿರ್ಮಿಸುವುದರ ಬಗ್ಗೆ ಸಹಾಯ ಮಾಡುತ್ತದೆ. ಇಂದು ನಾವು ಎಐ, ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್ ಮತ್ತು ಸೆನ್ಸೇಬಲ್ ಎನರ್ಜಿ ತಂತ್ರಜ್ಞಾನಗಳೊಂದಿಗೆ ಕೆಲಸ ಮಾಡುತ್ತಿದ್ದೇವೆ. ಆದರೆ ಈ ಆಧುನಿಕತೆಯ ಹಿಂದೆ ನಮ್ಮ ಸಾಂಸ್ಕೃತಿಕ ಬೇರುಗಳು ಇವೆಯೇ? ಹೌದು, ನಿಶ್ಚಿತವಾಗಿ. ನಮ್ಮ ಪುರಾತನ ಸಂಸ್ಕೃತಿಗಳು ಇಂಜಿನಿಯರಿಂಗ್ ಮೂಲ ತತ್ವಗಳನ್ನು ಶತಮಾನಗಳ ಹಿಂದೆಯೇ ಅಭಿವೃದ್ಧಿಪಡಿಸಿದ್ದವು. ಇನ್ನು ಮುಂದೆ ಭಾರತೀಯ ಸಾಂಸ್ಕೃತಿಕ ತಂತ್ರಜ್ಞಾನದ ಬೇರುಗಳನ್ನು ನೋಡೋಣ. ಒಂದು ಕ್ಷಣ ನಾವೆಲ್ಲರೂ ಸಿಂಧೂ ಕಣಿವೆ ನಾಗರಿಕತೆಯತ್ತ ತಿರುಗಿ ನೋಡೋಣ. ನಮ್ಮ ಪೂರ್ವಜರ ಅದ್ಭುತವಾದ ನಗರ ಯೋಜನೆಯನ್ನು ಮಾಡಿದ್ದಾರೆ. ಮೊಹೆಂಜೋದಾರೋ ಮತ್ತು ಹರಪ್ಪ ನಗರಗಳಲ್ಲಿ 5000 ವರ್ಷಗಳ ಹಿಂದೆ ಡ್ರೈನೇಜ್ ವ್ಯವಸ್ಥೆ, ಚದರಾಕಾರದ ರಸ್ತೆ, ಇಟ್ಟಿಗೆಯ ಕಟ್ಟಡಗಳು ಇವುಗಳನ್ನು ನಿರ್ಮಿಸಿದ್ದಾರೆ. ಮಿತ್ರರೇ, ಇದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲವೇ? ಹಾಗೆಯೇ ಇದು ಆಧುನಿಕ ಸಿವಿಲ್ ಇಂಜಿನಿಯರಿಂಗ್ ಮೂಲ ರೂಪವಲ್ಲವೇ? ಆದರೆ ಅದರ ಬೇರುಗಳು ನಮ್ಮ ಪುರಾತನ ನಗರದಲ್ಲಿ ಇವೆ. ಉದಾಹರಣೆಗೆ ಹೇಳುವುದಾದರೆ, ಬೆಂಗಳೂರಿನಂತಹ ನಗರಗಳಲ್ಲಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗಳು ಈ ಪುರಾತನ ಯೋಜನೆಯಿಂದ ಪ್ರೇರಿತವಾಗಿದೆ. ಇನ್ನು ಮುಂದೆ ನಮ್ಮ ಸಾಂಸ್ಕೃತಿಕ ಬೇರುಗಳಲ್ಲಿ ವಾಸ್ತುಶಾಸ್ತ್ರ ಮತ್ತು ದೇವಾಲಯ ನಿರ್ಮಾಣದ ಬಗ್ಗೆ ಮಾತನಾಡೋಣ. ನಮ್ಮ ಕರ್ನಾಟಕದಲ್ಲಿ ನಾವು ಹಂಪಿ, ಬೇಲೂರು ಮತ್ತು ಹಳೆಬೀಡಿನಂತಹ ಸ್ಥಳಗಳಲ್ಲಿ ಅದ್ಭುತವಾದ ಶಿಲ್ಪಕಲೆ ಮತ್ತು ಇಂಜಿನಿಯರಿಂಗ್ ಅನ್ನು ಕಾಣುತ್ತೇವೆ. ಹೊಯ್ಸಳ ದೇವಾಲಯಗಳಲ್ಲಿ ಬಳಸಿದ ಲೀತ್ ಟರ್ನಿಂಗ್ ತಂತ್ರಜ್ಞಾನವು ಆಧುನಿಕ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮೂಲವಾಗಿದೆ. ಈ ದೇವಾಲಯಗಳು ಭೂಕಂಪ ನಿರೋಧಕವಾಗಿ ನಿರ್ಮಿತವಾಗಿದೆ, ಏಕೆಂದರೆ ಅವುಗಳಲ್ಲಿ ಬಳಸಿದ ಜಾಯಿಂಟ್ಗಳು ಮತ್ತು ಕಲ್ಲುಗಳು ಸಂಯೋಜನೆ ಅತ್ಯಂತ ನಿಖರವಾಗಿದೆ. ಇದು ಆಧುನಿಕ ಇಂಜಿನಿಯರ್ಗಳು ಇದೇ ತತ್ವವನ್ನು ಬಳಸಿ ಸೇತುವೆ ಮತ್ತು ಗಗನಚುಂಬಿ ಕಟ್ಟಡಗಳನ್ನು ನಿರ್ಮಿಸಿರುತ್ತಾರೆ. ಉದಾಹರಣೆಗೆ ಡೆಲ್ಲಿ ಲೋಟಸ್ ಮಹಲ್ ಟೆಂಪಲ್ ಅಥವಾ ಬೊಂಬೈನ ಬ್ಯಾಂದ್ರಾ ವರ್ಲಿ ಸಿ ಲಿಂಕ್, ಇವುಗಳ ಹಿಂದೆ ನಮ್ಮ ಸಾಂಸ್ಕೃತಿಕ ಇಂಜಿನಿಯರಿಂಗ್ ಪರಂಪರೆ ಇದೆ. ಅದೇ ರೀತಿಯಲ್ಲಿ ತಮಿಳುನಾಡಿನ ತಾಂಜಾವೂರು ಬೃಹದೀಶ್ವರ ದೇವಾಲಯವು ಶಿಲ್ಪಕಲೆ ಮತ್ತು ಇಂಜಿನಿಯರಿಂಗ್ನ ಅತ್ಯುತ್ತಮ ಉದಾಹರಣೆಯಾಗಿದೆ. 216 ಅಡಿ ಎತ್ತರದ ಗೋಪುರದ ಮೇಲೆ 80 ಟನ್ ತೂಕದ ಶಿಖರವನ್ನು ಹೇಗೆ ಇಡಬೇಕು ಎಂಬ ಪ್ರಶ್ನೆಗೆ ನಮ್ಮ ಪುರಾತನ ಇಂಜಿನಿಯರಿಂಗ್ಗಳು ಅತಿ ದೊಡ್ಡ ರ್ಯಾಂಪ್ ಕನ್ಸ್ಟ್ರಕ್ಷನ್ ಅನ್ನು ಬಳಸಿದ್ದರು. ರ್ಯಾಂಪ್ ಕನ್ಸ್ಟ್ರಕ್ಷನ್ ಎಂದರೆ ಏನು? ರ್ಯಾಂಪ್ ಕನ್ಸ್ಟ್ರಕ್ಷನ್ ಎಂದರೆ ಭಾರವಾದ ವಸ್ತುಗಳನ್ನು ಅಥವಾ ಜನರನ್ನು ಕಡಿಮೆ ಮಟ್ಟದಿಂದ ಉನ್ನತ ಮಟ್ಟಕ್ಕೆ ಸುಲಭವಾಗಿ ಸಾಗಿಸಲು ತಿರುಗುಮೆಟ್ಟಲುಗಳನ್ನು ನಿರ್ಮಿಸುವುದು. ನಮ್ಮ ಪೂರ್ವಜರು ಈ ತಂತ್ರವನ್ನು ದೇವಾಲಯಗಳಲ್ಲಿ, ಸ್ಮಾರಕಗಳಲ್ಲಿ ಮತ್ತು ಸೇತುವೆಗಳಲ್ಲಿ ಬಳಸಿದ್ದರು. ಇದು ಅವರ ಇಂಜಿನಿಯರಿಂಗ್ ಸಾಮರ್ಥ್ಯವನ್ನು ತೋರಿಸುತ್ತದೆ. ಇದು ಇಂದಿನ ಕ್ರೇನ್ ತಂತ್ರಜ್ಞಾನಕ್ಕೆ ಸಮಾನವಾದಂತಹ ಪುರಾತನ ಜ್ಞಾನ. ಇನ್ನು ಈಗ ನಾವು ನೀರಿನ ನಿರ್ವಹಣೆಯ ಬಗ್ಗೆ ಚರ್ಚಿಸೋಣ. ಇದು ನಮ್ಮ ಸಾಂಸ್ಕೃತಿಕ ಬೇರುಗಳ ಮತ್ತೊಂದು ಮಹತ್ವದ ಅಂಶ. ಪುರಾತನ ಭಾರತದಲ್ಲಿ ವೇದಗಳು ಮತ್ತು ಪುರಾಣಗಳಲ್ಲಿ ನೀರಿನ ಸಂರಕ್ಷಣೆಯ ಬಗ್ಗೆ ವಿವರಿಸಲಾಗಿದೆ. ಉದಾಹರಣೆಗೆ ತೈಥರೀಯ ಸಂಹಿತೆಯಲ್ಲಿ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮಭೂರ್ಭುವ ಸ್ವರೋಂ ಎಂದು ಹೇಳಲಾಗಿದೆ. ಅಂದರೆ ನೀರೇ ಜೀವದ ಮೂಲ, ಎಲ್ಲ ಲೋಕಗಳ ಜೀವನಾಡಿ. ಇದರಿಂದ ಸ್ಪಷ್ಟವಾಗುವುದು ನಮ್ಮ ಋಷಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ನೀರಿನ ಸಂರಕ್ಷಣೆಯ ಮಹತ್ವವನ್ನು ಬೋಧಿಸಿದ್ದರು. ಕರ್ನಾಟಕದಲ್ಲಿ ಕೆರೆಗಳು ಮತ್ತು ಬಾವಿಗಳ ವ್ಯವಸ್ಥೆ, ಉದಾಹರಣೆಗೆ ಚಿತ್ರದುರ್ಗದ ಕೋಟೆಯಲ್ಲಿ ನೀರಿನ ಸಂಗ್ರಹಣದ ವ್ಯವಸ್ಥೆ, ಇದು ಆಧುನಿಕ ಹೈಡ್ರಾಲಿಕ್ ಇಂಜಿನಿಯರಿಂಗ್ ಮಾದರಿ. ಇಂದು ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಥವಾ ಸೆನ್ಸೇಬಲ್ ವಾಟರ್ ಮ್ಯಾನೇಜ್ಮೆಂಟ್ ತಂತ್ರಜ್ಞಾನವನ್ನು ಬಳಸುತ್ತಿದ್ದೇವೆ. ಆದರೆ ಇದರ ಬೇರುಗಳು ನಮ್ಮ ಸಾಂಸ್ಕೃತಿಕ ಪರಂಪರೆಯಲ್ಲಿ ಇವೆ. ಭಾರತ ಸರ್ಕಾರದ ಜಲ್ ಜೀವನ್ ಮಿಷನ್ ಯೋಜನೆಯು ಈ ಪುರಾತನ ಜ್ಞಾನವನ್ನು ಆಧುನಿಕ ತಂತ್ರಜ್ಞಾನದೊಂದಿಗೆ ಸಂಯೋಜಿಸುತ್ತದೆ. ಸಾಂಸ್ಕೃತಿಕ ಬೇರುಗಳು ಕೇವಲ ಭೌತಿಕ ಇಂಜಿನಿಯರ್ಗಳಲ್ಲಿ ಮಾತ್ರವಲ್ಲ, ಆಧುನಿಕ ತಂತ್ರಜ್ಞಾನದಲ್ಲಿ ಸಹ ಪ್ರತಿಫಲಿಸುತ್ತದೆ. ನಮ್ಮ ಪುರಾತನ ಗಣಿತ ತಜ್ಞರಾದ ಆರ್ಯಭಟ್ಟ ಮತ್ತು ಭಾಸ್ಕರಾಚಾರ್ಯರು ಖಗೋಳಶಾಸ್ತ್ರ ಮತ್ತು ಗಣಿತದಲ್ಲಿ ಮಹತ್ವ ಕೊಡುಗೆ ನೀಡಿದ್ದರು. ಇದು ಇಂದಿನ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಕಾಣುತ್ತದೆ. ಇಸ್ರೋ, ಇಂಡಿಯನ್ ರಿಸರ್ಚ್ ಆರ್ಗನೈಸೇಷನ್ ನ ಚಂದ್ರಯಾನ ಮತ್ತು ಮಂಗಳಯಾನ ಮಿಷನ್ಗಳು ನಮ್ಮ ಪುರಾತನ ಖಗೋಳಶಾಸ್ತ್ರದಿಂದ ಪ್ರೇರಿತವಾಗಿದೆ. ಉದಾಹರಣೆಗೆ ಸೂರ್ಯ ಮತ್ತು ಗ್ರಹಗಳ ಚಲನೆಯ ಬಗ್ಗೆ ವೇದಗಳಲ್ಲಿ ವಿವರಿಸಿದ ಜ್ಞಾನವು ಆಧುನಿಕ ಉಪಗ್ರಹ ಲಾಂಚ್ಗಳಲ್ಲಿ ಸಹಾಯಕವಾಗಿದೆ. ನಮ್ಮ ಸಾಂಸ್ಕೃತಿಕ ಬೇರುಗಳು ಕೇವಲ ತಾಂತ್ರಿಕತೆಯಲ್ಲಿ ಮಾತ್ರವಲ್ಲ, ನೈತಿಕತೆ ಮತ್ತು ಸೆನ್ಸೇಬಲ್ ಅಭಿವೃದ್ಧಿಯಲ್ಲಿಯೂ ಕೂಡ ಮಹತ್ವದ ಪಾತ್ರವನ್ನು ವಹಿಸುತ್ತದೆ.
ಪ್ರಕೃತಿಯೊಂದಿಗೆ ಸಾಮರಸ್ಯ, ಸಂರಕ್ಷಣೆ ಮತ್ತು ಸಮುದಾಯದ ಸಹಕಾರ ಇವೆಲ್ಲವೂ ನಮ್ಮ ಮೌಲ್ಯಗಳಲ್ಲಿ ನೆಲೆಸಿವೆ. ಉದಾಹರಣೆಗೆ, ಇಂದಿನ ಗ್ರೀನ್ ಎನರ್ಜಿ ತಂತ್ರಜ್ಞಾನಗಳು ನಮ್ಮ ಪುರಾತನ ಪಂಚಭೂತ ತತ್ವಗಳಿಂದ ಪ್ರೇರೇಪಿತವಾಗಿದೆ. ನೀರು, ಭೂಮಿ, ಅಗ್ನಿ, ವಾಯು, ಆಕಾಶ ಇವೆಲ್ಲವೂ ಸಮತೋಲನದಲ್ಲಿ ಉಳಿಸುವುದೇ ಅದರ ಅರ್ಥ. ಇಂದು ನಾವು ಬಳಸುತ್ತಿರುವ ಸೌರಶಕ್ತಿ ಮತ್ತು ಗಾಳಿಯ ಟರ್ಬನ್ಗಳು ಇದೇ ತತ್ವವನ್ನು ಅನುಸರಿಸುತ್ತದೆ. ಇದೇ ಸಂದರ್ಭದಲ್ಲಿ ಪುರಾಣಗಳಲ್ಲಿ ವಿವರಿಸಲ್ಪಟ್ಟಿರುವ ರಾಮೇಶ್ವರ ಸೇತುವೆ, ರಾಮಸೇತು, ಇದನ್ನು ಅಂಗದ, ಹನುಮಂತ ಮತ್ತು ಕಪಿಸೇನೆಯು ನಿರ್ಮಿಸಿದರೆಂದು ರಾಮಾಯಣದಲ್ಲಿ ಹೇಳಲಾಗಿದೆ. ಸಮುದ್ರದ ಮೇಲೆ ಕಲ್ಲುಗಳನ್ನು ತೇಲಿಸಿ ಒಂದು ಪ್ರಾಕೃತಿಕ ಸೇತುವೆಯಂತೆ ಅವರು ಲಂಕೆಗೆ ಮಾರ್ಗವನ್ನು ನಿರ್ಮಿಸಿದ್ದರು. ಇದು ಇಂಜಿನಿಯರಿಂಗ್ ದೃಷ್ಟಿಯಿಂದ ಅಚ್ಚರಿಯ ಸಾಧನೆ. ಆ ಕಥೆಯಲ್ಲಿ ಕಲ್ಲುಗಳ ಮೇಲೆ ರಾಮನ ಹೆಸರು ಬರೆಯುವ ಮೂಲಕ ಅವು ನೀರಿನ ಮೇಲೆ ತೇಲುತ್ತಿದ್ದವು ಎಂದು ಹೇಳಲಾಗಿದೆ. ವಿಜ್ಞಾನಾತ್ಮಕವಾಗಿ ನೋಡುವುದಾದರೆ ಇದು ತೂಕದ ವಿತರಣಾ ತತ್ವ, ಬ್ಯೂಯಾನ್ಸಿ ಮತ್ತು ಸಮೂಹ ಕಾರ್ಯದ ಕಲ್ಪನೆಗಳನ್ನು ಪ್ರತಿಬಿಂಬಿಸುತ್ತದೆ. ಇಂದಿನ ಸಮುದ್ರದ ಮೇಲೆ ನಿರ್ಮಾಣವಾಗುವ ಆಧುನಿಕ ಬ್ರಿಡ್ಜ್ಗಳು ಮತ್ತು ತಾಂತ್ರಿಕ ತೇಲುವ ವೇದಿಕೆಗಳು, ಫ್ಲೋಟಿಂಗ್ ಸ್ಟ್ರಕ್ಚರ್ ಕೂಡ ಈ ಪುರಾತನ ಕಲ್ಪನೆಗಳನ್ನು ನೆನಪಿಗೆ ತರುತ್ತದೆ. ನಾವು ಪುರಾತನ ಇಂಜಿನಿಯರ್ನ ಬಗ್ಗೆ ಮಾತನಾಡುವಾಗ ವಿಶ್ವಕರ್ಮರನ್ನು ಮರೆಯಲು ಸಾಧ್ಯವಿಲ್ಲ. ನಮ್ಮ ಸಂಸ್ಕೃತಿಯಲ್ಲಿ ಅವರನ್ನು ದೇವಶಿಲ್ಪಿ, ಅಂದರೆ ದೇವತೆಗಳ ಇಂಜಿನಿಯರ್ ಎಂದು ಕರೆಯಲಾಗಿದೆ. ಪುರಾತನಗಳಲ್ಲಿ ವಿಶ್ವಕರ್ಮರನ್ನು ತಾಂತ್ರಿಕತೆ, ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪದ ಆಧಾರ ಸ್ತಂಭ ಎಂದು ವರ್ಣಿಸಲಾಗಿದೆ. ಪುರಾಣಗಳ ಪ್ರಕಾರ ವಿಶ್ವಕರ್ಮರು ದೇವತೆಗಳಿಗೆ ಅನೇಕ ಅದ್ಭುತ ಕೃತಿಗಳನ್ನು ನಿರ್ಮಿಸಿದ್ದರು. ಇಂದ್ರನ ಅಮರಾವತಿ, ಯಮಲೋಕದ ಸಭಾಮಂಟಪ, ವಿಷ್ಣುವಿನ ವೈಕುಂಠ, ಶಿವನ ತ್ರಿಶೂಲ, ಅಗ್ನಿಯ ವಜ್ರಾಯುಧ ಇವುಗಳೆಲ್ಲವೂ ಅವರ ಕೌಶಲ್ಯದ ಸಾಕ್ಷಿಗಳು. ಅವರು ಕೇವಲ ಕಟ್ಟಡಗಳು ಅಥವಾ ಅಸ್ತ್ರಶಸ್ತ್ರಗಳನ್ನು ನಿರ್ಮಿಸಿದವರಲ್ಲ. ಇಂಜಿನಿಯರಿಂಗ್, ಲೋಹಶಾಸ್ತ್ರ, ಶಿಲ್ಪಶಾಸ್ತ್ರ, ವಾಸ್ತುಶಾಸ್ತ್ರ ಎಲ್ಲದರಲ್ಲಿಯೂ ಪರಿಣೀತ ಹೊಂದಿದ್ದರು. ಭಾರತದ ಅನೇಕ ಪುರಾತನ ದೇವಾಲಯಗಳ ನಿರ್ಮಾಣದ ತತ್ವವನ್ನು ವಿಶ್ವಕರ್ಮ ಪರಂಪರೆಯಿಂದ ಬಂದಿದೆ. ದೇವಾಲಯದ ಗೋಪುರಗಳ ಎತ್ತರ, ಅಗಲದ ಪ್ರಮಾಣ, ದ್ವಾರದ ಅಳತೆ, ಗರ್ಭಗುಡಿಯ ಸ್ಥಾನ ಇವೆಲ್ಲವೂ ವಾಸ್ತುಶಿಲ್ಪ ಸ್ತೋತ್ರಗಳ ಆಧಾರದ ಮೇಲೆ ಯೋಜಿಸಲಾಗಿದೆ. ಇಂದಿನ ಇಂಜಿನಿಯರ್ಗಳಲ್ಲಿ ನಾವು ಬಳಸುವ ಅನುಪಾತ, ಪ್ರಪೋರ್ಷನ್, ಸಮತೋಲನ, ಬ್ಯಾಲೆನ್ಸ್, ರಚನಾಶಕ್ತಿ, ಸ್ಟ್ರಕ್ಚರಲ್ ಸ್ಟ್ರೆಂತ್ ಈ ತತ್ವಗಳನ್ನು ವಿಶ್ವಕರ್ಮನು ಸಾವಿರಾರು ವರ್ಷಗಳ ಹಿಂದೆಯೇ ಬೋಧಿಸಿದ್ದನು. ಲೋಹಶಾಸ್ತ್ರದ ದೃಷ್ಟಿಯಿಂದ ನೋಡಿದರೆ ದೆಹಲಿಯ ಕಬ್ಬಿಣ ಸ್ತಂಭವು ಅತ್ಯಂತ ಪ್ರಖ್ಯಾತ. 1600 ವರ್ಷಗಳಿಂದ ಅದು ಜಂಗು ಹಿಡಿಯದೆ ನಿಂತಿದೆ. ಇಂತಹ ತಂತ್ರಜ್ಞಾನವನ್ನು ಪುರಾತನ ಭಾರತೀಯರು ಹೇಗೆ ಅಭಿವೃದ್ಧಿಪಡಿಸಿದ್ದರು ಎಂಬುದು ಇಂದಿಗೂ ವಿಜ್ಞಾನಿಗಳಿಗೆ ಕುತೂಹಲಕಾರಿ ವಿಷಯ.
ಈ ಪರಂಪರೆಯನ್ನು ವಿಶ್ವಕರ್ಮನ ಶಿಲ್ಪಶಾಸ್ತ್ರದ ಒಂದು ಭಾಗವೆಂದು ಪರಿಗಣಿಸಲಾಗಿದೆ. ಇದರ ಜೊತೆಗೆ ಪ್ರತಿಯೊಬ್ಬ ಇಂಜಿನಿಯರ್ ತನ್ನ ಕೆಲಸದಲ್ಲಿ ಸೃಜನಶೀಲತೆ, ನೈತಿಕತೆ ಮತ್ತು ಸಮರ್ಪಣಾ ಭಾವವನ್ನು ತೋರಿಸಬೇಕು. ಈ ಆಚರಣೆ ನಮಗೆ ನೆನಪಿಗೆ ಬರುತ್ತದೆ. ವಿಶ್ವಕರ್ಮನ ತತ್ವವೇನೆಂದರೆ, ತಾಂತ್ರಿಕತೆ ಎಂದರೆ ಕೇವಲ ಕಟ್ಟಡ ಯಂತ್ರಗಳ ನಿರ್ಮಾಣವಲ್ಲ, ಅದು ಸಮಾಜದ ಕಲ್ಯಾಣಕ್ಕಾಗಿ, ಪ್ರಕೃತಿಯ ಸಮತೋಲನಕ್ಕಾಗಿ ಮತ್ತು ಮಾನವನ ಸಮೃದ್ಧಿಗಾಗಿ ಬಳಸಬೇಕಾದ ಶಕ್ತಿ. ಹೀಗಾಗಿ ವಿಶ್ವಕರ್ಮನು ಕೇವಲ ಪೌರಾಣಿಕ ಶಿಲ್ಪಿ ಅಲ್ಲ, ಇಂದಿನ ಇಂಜಿನಿಯರ್ಗಳಿಗೆ ಪ್ರೇರಣೆಯ ಮೂಲಗುರು ಎಂದು ನಾವು ಹೆಮ್ಮೆ ಪಡುವಂತಹ ವಿಚಾರ. ಇನ್ನು ಆಧುನಿಕತೆಯ ದೌಡಿನಲ್ಲಿ ನಾವು ನಮ್ಮ ಸಂಸ್ಕೃತಿಯ ಬೇರುಗಳನ್ನು ಮರೆಯಬಾರದು. ಇಂದಿನ ಯುಗದಲ್ಲಿ ಪರಿಸರ ಮಾಲಿನ್ಯ, ಪ್ರಕೃತಿಯ ಅತಿಯಾದ ಶೋಷಣೆ ಮತ್ತು ಸಾಂಸ್ಕೃತಿಕ ಕ್ಷಯ ಇವು ಗಂಭೀರ ಸಮಸ್ಯೆಗಳಾಗಿ ಎದುರಾಗಿವೆ. ಈ ಸಮಸ್ಯೆಗಳನ್ನು ತಪ್ಪಿಸಲು ಇಂಜಿನಿಯರಿಂಗ್ ಶಿಕ್ಷಣದಲ್ಲಿಯೇ ಸಾಂಸ್ಕೃತಿಕ ಅಧ್ಯಯನವನ್ನು ಸೇರಿಸಬೇಕು. ನಮ್ಮ ಯುವ ಇಂಜಿನಿಯರ್ಗಳು ಪುರಾತನ ಜ್ಞಾನವನ್ನು ಆಧುನಿಕ ತಂತ್ರಜ್ಞಾನದೊಂದಿಗೆ ಮಿಶ್ರಣ ಮಾಡಿದಾಗ ಮಾತ್ರ ಹೊಸ ಆವಿಷ್ಕಾರ ಬರಲು ಸಾಧ್ಯ. ಇದು ಕೇವಲ ತಾಂತ್ರಿಕ ಪ್ರಗತಿಯೇ ಅಲ್ಲ, ನೈತಿಕತೆ, ಪರಿಸರ ಸಂರಕ್ಷಣೆ ಮತ್ತು ಸಮಾಜದ ಶಾಶ್ವತ ಅಭಿವೃದ್ಧಿಗೂ ದಾರಿಯನ್ನೆರೆಯುತ್ತದೆ. ಕೊನೆಗೂ ಹೇಳಬೇಕಾದರೆ, ಆಧುನಿಕ ಇಂಜಿನಿಯರಿಂಗ್ ಮತ್ತು ಸಾಂಸ್ಕೃತಿಕ ಬೇರುಗಳು ಒಂದೇ ನಾಣ್ಯದ ಎರಡು ಮುಖಗಳು. ನಮ್ಮ ಪೂರ್ವಜರು ಬಿಟ್ಟಿರುವ ಜ್ಞಾನವನ್ನು ನಾವು ಮರೆಯಬಾರದು. ಆ ಜ್ಞಾನವೇ ನಮ್ಮ ನಿಜವಾದ ಶಕ್ತಿ. ಅದನ್ನು ಆಧುನಿಕ ತಂತ್ರಜ್ಞಾನಗಳೊಂದಿಗೆ ಸಂಯೋಜಿಸಿದರೆ ನಾವೆಲ್ಲರೂ ಸೇರಿ ಒಂದು ಸೆನ್ಸೇಬಲ್, ನೈತಿಕ ಮತ್ತು ಸಾಂಸ್ಕೃತಿಕ ಸಮೃದ್ಧ ಭವಿಷ್ಯವನ್ನು ನಿರ್ಮಿಸಬಹುದು. ಇದು ಕೇವಲ ನಮ್ಮ ಕರ್ತವ್ಯವಲ್ಲ, ನಮ್ಮ ಜವಾಬ್ದಾರಿಯೂ ಹೌದು. ಮುಂದಿನ ತಲೆಮಾರಿಗಾಗಿ ಪ್ರಕೃತಿಯನ್ನು ಕಾಪಾಡುವುದು, ನಮ್ಮ ಮೌಲ್ಯಗಳನ್ನು ಉಳಿಸುವುದು ಹಾಗೂ ತಾಂತ್ರಿಕ ಪ್ರಗತಿಯನ್ನು ಮಾನವ ಕಲ್ಯಾಣಕ್ಕಾಗಿ ಬಳಸುವುದು. ಹೀಗಾಗಿ ನಮ್ಮ ಬೇರುಗಳನ್ನು ಬಲಪಡಿಸಿ ಹೊಸ ಶಾಖೆಗಳನ್ನು ಬೆಳೆಸುವುದು, ಇದೇ ನಿಜವಾದ ಅಭಿವೃದ್ಧಿಯ ಮಾರ್ಗ. ಇದೇ ನಮ್ಮ ಭಾರತದ ಇಂಜಿನಿಯರಿಂಗು ಸಾಂಸ್ಕೃತಿಕತೆಗೂ ಶ್ರೇಷ್ಠ ಕೊಡುಗೆ. ಧನ್ಯವಾದಗಳು.